Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ಬರ್ರಿ, ಇವಾಗ ಸ್ಟೇಷನ್ದಾಗ ಇದ್ದೀನಿ ಸೋಲಾಪುರ್ದು. ನಂಗೆ ಅಲ್ಲೇ ಮನ್ಯಾಗ ವೀಡಿಯೋ ಮಾಡ್ಬೇಕಂದ್ರೆ ಆಗಿಲ್ಲ ರೀ. ಬೆಳಗ್ಗೆ 6 ಗಂಟೆಗೆ ನೋಡಿರಿ ಸ್ಟೇಷನ್ದಾಗ ಇದ್ದೀವಂತ. ಗುಲ್ಬರ್ಗಕ್ಕೆ ಹೊಂಟೀನಿ. ಗುಲ್ಬರ್ಗದಿಂದ ಆ ಕಡೆ ನಮ್ಮ ಊರು ಜಾತ್ರೆಗೆ ಹೋಗೋದ ರೀ ಫ್ರೆಂಡ್ಸ. ಹೋಗಂಬರ್ರಿ. ನಾನು ಬೆಳಗ್ಗೆ ನಮ್ಮ ಮನ್ಯಾಗ ವೀಡಿಯೋನೇ ಮಾಡೋಕ್ಕಾಗಿಲ್ಲ ರೀ. ಮನ್ಯಾಗೆಲ್ಲ ದೇವ್ರ ಪೂಜೆ ಅದೆಲ್ಲ ಮಾಡಿ ಹೊಂಟೀನಿ ರೀ. ಬರ್ರಿ ಹೋಗಮಂತ. ಇನ್ನು ಟ್ರೈನ 7 ಗಂಟೆಗೆ ಅದ ರೀ. ಇನ್ನೂ ಒಂದು 20 ನಿಮಿಷ ಕಮ್ಮಲ್ಲ. ಸೊ ಹೊಂಟಿ ನೋಡ್ರಿ. ಸಿಡಿ ಏರ್ಕೋತ ಹೊಂಟಿ. ಯಾರಿ ಬಾಯ್ ಅಂದ್ಯೋ. ಕಂಡಪಟ್ಟಿ ಖುಷಿ ಆಲತ್ತದ್ರಿ ಫ್ರೆಂಡ್ಸ. ಊರಿಗೆ ಹೊಂಟಿದ. ಇಲ್ಲಿದು ಗುಲ್ಬರ್ಗಕ್ಕೆ ಹೋಗ್ಬೇಕ್ರಿ. ಗುಲ್ಬರ್ಗದಿಂದ, ಇಲ್ಲಿದು ಗುಲ್ಬರ್ಗಕ್ಕೆ 9:10ಕ್ಕೆ ಮುಟ್ತೀವಿ ರೀ. ಅಲ್ಲಿದು ತಿಂಥಣಿ ಹೋಗೋದು ಜಾತ್ರೆಗೆ, ನಮ್ಮೂರ ಜಾತ್ರೆಗೆ. ನಾನು, ನಮ್ಮ ಅಣ್ಣ ಮಹೇಶ್ ಅಣ್ಣ ಅಲ್ಲೇ ಅನ ರೀ. ಅವನಿಗೆ ಕರ್ಕೊಂಡು ಹೋಗಬೇಕು. ಬರ್ರಿ ಫ್ರೆಂಡ್ಸ್, ಹೋಗಮಂತ. ಪ್ಲಾಟ್ಫಾರ್ಮ್ 3 ಮ್ಯಾಗ ಇದ್ದೀವಿ ನೋಡ್ರಿ. ಹೊಂಟೀವಿ ಈಗ ನಡ್ಕೋತ. ಇನ್ನೊಂದು 20 ನಿಮಿಷದಾಗ ಬರ್ತದ. ನಮ್ಮ ಅಂಟಿ ಅದೆಲ್ಲ ಹೊಂಟಾರ ಜಾತ್ರೆಗೆ. ಸೊ ಎಷ್ಟು ದಿನ ಅಂದ್ರೆ 4 ದಿನದ ಜರ್ನಿ ಅದ ರೀ. 4 ದಿನ ಇಲ್ಲ ಅಂದ್ರೆ 4 ದಿನ ಹೊಂಟಿದೇವ್ರಿ ಜಾತ್ರೆಗೆ. ಸಾವ್ಕಾಸ್ ಬಾ. ನಮ್ಮ ಯಜಮಾನ್ರೊಬ್ರಿಗೆ ಮಿಸ್ ಮಾಡ್ಕೋತೀನಿ. ಅವ್ರು ಟ್ರಿಪ್ಗೆ ಹೋಗ್ಯಾರಲ್ರಿ, ಅವ್ರು ಇರಲ್ಲ. ಅವ್ರು ಇದ್ದಿದ್ರಂದ್ರೆ ನಮಗೆ ಬಸ್ಸಿಗೆ ರೈಲ್ವೆಗೆ ಹೋಗ್ಬಿಡ್ತಿದ್ದಿಲ್ಲ, ಕ್ರೋಜರ್ ತೊಗೊಂಡು ಹೋಗ್ತಿದ್ದೇವೆ. ಸೊ ಅವ್ರು ಇಲ್ಲ ಬಟ್ಟಿ ನಾವು ರೈಲ್ವೆಗೆ ಹೊಂಟಿದ್ದೇವೆ ರೀ. ಅದು ಫಸ್ಟ್ ಟೈಮ್ 7 ವರ್ಷ ಆದ್ಮ್ಯಾಗ ಹೊಂಟಿದ್ದೇವೆ ರೀ ನಾವು. ಅಂದ್ರೆ ಟ್ರೈನಿಗೆ, ಇದು ಸಾರಿ, ತಿಂಥಣಿಗೆ ರೀ. ನಮ್ಮೂರು ಜಾತ್ರೆಗೆ ಹೊಂಟಿದ್ದೇವಲ್ಲ, ಮನೆದೇವ್ರ ಜಾತ್ರೆಗೆ 7 ವರ್ಷ ಆದ್ಮ್ಯಾಗ ಹೊಂಟಿದ್ದೆವು. ಸಾವ್ಕಾಸ್ ಬಾರೋ. ಮಕ್ಕಳು ಖುಷಿ ಅಂದ್ರೆ ಖುಷಿ ಆಲತ್ತರಿ, ಬಟ್ ಹೈರಾಣ ಭಾಳ ಆತ್ತರಿ ಹೋಗಿ ಬರತನ. ಹಾಂ, ಸಾವ್ಕಾಸ್ ಬಾ. ನೀರೆಲ್ಲ ಬಾ. ಭಾಳ ಒಂಥರ ಖುಷಿ ಒಳಗೆ ಇದ್ದಿದ್ದೇವೆ ರೀ. 7 ವರ್ಷ ಆದ್ಮ್ಯಾಗ ದೇವ್ರಿಗೆ ಹೊಂಟಿದ್ದೇವಲ್ಲ ರೀ, ಅದಕ್ಕೆ ರೀ. ಅಲ್ಲಿ ನಮ್ಮ ಅಂಟಿ ಅದೆಲ್ಲ ಬರ್ತಾರೆ, ಎಲ್ಲರೂ ಕೂಡಿ ಹೋಗ್ತೀವಿ. ಇಲ್ಲಿದು 9:10 ಆತದ ನಂಗೆ ಹೋಗ್ಲಕ್ಕ. ಅಲ್ಲಿ ಹೋದ್ಮ್ಯಾಗ 11, 12 ಗಂಟೆಗೆ ಬಸ್ ಇರ್ತಾವೆ ರೀ. ಬರ್ರಿ, ಅದೆಲ್ಲ ಜರ್ನಿ ತೋರಿಸ್ತೀನಿ ರೀ. ನಮ್ಮದು ಗುಲ್ಬರ್ಗ ಇದು ತಿಂಥಣಿ ಜಾತ್ರೆಗೆ ಅದು ಯಾವ ರೀತಿ ಹೋಗ್ತೀನಿ ಅಂತ ಜರ್ನಿ ತೋರಿಸ್ತೀನಿ ಅಂತ ನಿಮ್ಗೆ. ಹಾಂ, ನಮ್ಮ ಜರ್ನಿ ನೋಡಿ ಸಪೋರ್ಟ್ ಮಾಡಿರಿ. ಅಲ್ಲಿ ಜೋರಿ ಕ್ರಾಸ್ 60 ರೂಪಾಯಿ.
ಫ್ರೆಂಡ್ಸ್, ಗುಲ್ಬರ್ಗ್ ಬಂದೇವು ನೋಡ್ರಿ. ಅಲ್ಲಿ ನಮ್ಗೆ ವಿಡಿಯೋ ಮಾಡೋಕ್ಕಾಗಿಲ್ಲ ರೀ. ಇದು ಆಲ್ರೆಡಿ ಗುಲ್ಬರ್ಗದಾಗ ಬಂದು ಇಳಿದಿದ್ದೆವು. ನಮಗೆ ಟ್ರೈನ್ನಾಗ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಜನರಲ್ನಾಗ ಬರ್ತೀವಲ್ರಿ, ಫುಲ್ ಗರ್ದಿ ಅಂದ್ರೆ ಗರ್ದಿ ಇರ್ತದೆ. ಫುಲ್ ಟ್ರೈನಾಗ ಗರ್ದಿ ಅಂದ್ರೆ ಗರ್ದಿ ಇರ್ತದಲ್ರಿ. ಸೊ ಹಾಗಾಗಿ ನಾ ಟ್ರೈನ್ ಒಳಗೆ ವೀಡಿಯೋ ಮಾಡೋಕ್ಕಾಗಲ್ಲ ರೀ ನಂಗೆ. ಈಗ ಗುಲ್ಬರ್ಗ ಸ್ಟೇಷನ್ದಾಗ ಇದ್ದೀವಿ. ಈಗ ನಮ್ಮ ಅಂಟಿ ಮನೆಗೆ ಹೋಗ್ಬೇಕ್ರಿ. ಬಾ ಅಂದಾನ. ಬರೋಬ್ಬರಿ 9 ಗುಲ್ಬರ್ಗ ಸ್ಟೇಷನ್ದಾಗ ಇದ್ದೀವಿ ನೋಡ್ರಿ. ಹಾಯ್ ಗುಲ್ಬರ್ಗ. ಯಾರ್ಯಾರೆಲ್ಲ ಗುಲ್ಬರ್ಗದವ್ರು ಇದ್ದೀರಿ ಕಮೆಂಟ್ ಹಾಕ್ರಿ. ಕೈತಾರೆ ಗಾಡಿ ಹೊಂಟ ಈ ಕಡೆ ಬಾ ಈ ಕಡೆ. ಫ್ರೆಂಡ್ಸ, ಅಲ್ಲಿದ್ದು ಬಂದೆ ರೀ. ಬಂದ ಬಳಕ ಅಂಟಿ ಬಲ್ಲಿ ನಾಷ್ಟ ಇಷ್ಟ ಮಾಡಿದೆ. ಎಲ್ಲರೂ ನಾವು ಜಾತ್ರೆ ಹೊಂಟೀವ್ರಿ.
ಇವ್ರು ನಮ್ಮ ಬಾಬಾ ನೋಡ್ರಿ.
ಕಾಕ ನಮ್ದು ಹಿಂದೂ ಅಂಟಿ ಇದು ಯಜಮಾನ್ರಿ, ನಮ್ಮ ಕಾಕ ರೀ.
ಕಾಕಾರಿ.
ಆಂಟಿ ಬರ್ತೀನಿ ಅಂತ ಹೇಳಿ ಅಂದಳು, ಅಕ್ಕಿ ಬರ್ಲಂದಳ್ರಿ. ಕೆಲಸ ಒಳಗೆ ಬರ್ಲಂದ್ರ ಅದಕ್ಕೆ ನಾವು ಅಷ್ಟು ಜನ ಹೊಂಟೀವ್ರಿ ಫ್ರೆಂಡ್ಸ. ಬರ್ರಿ ಹೋಗಮ್ರಿ, ಜಾತ್ರೆಗೆ ಹೋಗಮ್ಮಂತ.
ಹಾ ರೀ, ಹಂಗೆ ಹೆಣ್ಣು ಹೆಣ್ಣು ನೋಡ್ಲಕ್ ಹೊಂಟೀರಿ, ಕಮೆಂಟ್ ಹಾಕ್ರಿ ಹ್ಯಾಂಗ ಕಾಣ್ತೀನಿ ಅಂತೇಳಿ.
ಹೆಣ್ಣು ನೋಡಕ್ ಹೊಂಟಿದೇವ್ರಿ, ಹಂಗೆ ಜಾತ್ರೆಗೆ ಭೀ ಹೊಂಟಿದೇವ್ರಿ ಫ್ರೆಂಡ್ಸ. ನಮ್ಮ ಮನೆದೇವ್ರ ಜಾತ್ರೆಗೆ. ನಮ್ದು ಜರ್ನಿ ಹೆಂಗಿರ್ತ ಅಂತ ನೋಡಾಮಿ. ಫಸ್ಟ್ ಟೈಮ್ ಹೊಂಟಿದೇವ್ರಿ ನಾವು ಅಂದ್ರೆ ಹಿಂಗೆ ರೈಲ್ವೆ ರೀ ಇದು, ಬಸ್ಸಿಗೆ ರೀ.
ಬಸ್ಸಿ.
ನಾವು ಗಾಡ್ಯಾಗ ಹೋಗ್ಬೇಕಂದೆವು, ಅಲ್ಲಿ ಇಲ್ರಿ, ಈಗ ಬಸ್ಸಿಗೆ ಹೋಗ್ತೀವಿ ಅಂತ. ಹೆಂಗೆ ಹೆಂಗೆ ಕರ್ಕೊಂಡು ಹೋಗ್ತಾನ ನೋಡಮ್ಮ, ಎಲ್ಲೆಲ್ಲಿ ಇಳಿಸಿ ಇಳಿಸಿ ಕರ್ಕೊಂಡು ಹೋಗ್ತಾನೆ, ಏನೇನು ಮಾಡ್ತಾನೋ. ಬಕ್ಕು ದೂರ ಅದಾರ. ಯಾವ ಊರ ಕಡೆ ಬರ್ತದ?
ಸುರ್ಪುರ್ ದಾಟಿ.
ಸುರ್ಪುರ್ ದಾಟಿ ಹೊಂಟಿವಿ ನೋಡ್ರಿ. ನಮ್ಮ ತಿಂಥಣಿ ಮೌನೇಶ್ವರ ಜಾತ್ರೆಗೆ ರೀ.
ಸುರ್ಪುರ್ ದಾಟಿ.
ಅಲ್ಲಿ ಯಾರ್ಯಾರ ಬಂದ್ರಂದ್ರೆ ಬೆಟ್ಟಿ ಯಾರು ಯೂಟ್ಯೂಬ್ದವ್ರು ಇದ್ರಂದ್ರೆ ಬರ್ರಿ ಹೋಗಮಂದ್ರಿ. ಇದೇ ಬಸ್ ಸ್ಟ್ಯಾಂಡ್ ಬೇರೆ ಮಾಡಿಲ್ಲ ಈ ಸಲ. ಹಾಂ, ಬಸ್ ಸ್ಟ್ಯಾಂಡ್ ನಾವು ಗುಲ್ಬರ್ಗ ಬಸ್ ಸ್ಟ್ಯಾಂಡ್ ಬಂದೀವಿ ನೋಡ್ರಿ ಫ್ರೆಂಡ್ಸ್. ಈಗ ರೊಕ್ಕ, ಹಾಂ, ರೊಕ್ಕ ಬೇಕಲ್ಲ ಅಲ್ಲಿ ಎಲ್ಲ. ಅಲ್ಲಂದ ಯಾರು ಕೊಡ್ತಾರೆ ಕೇಳೋಣ. ಹಾಂ, 600. ಏನಂತ ಇಲ್ಲ, ಕೊಡಲ್ಲ ನೀನು. ಯಾರು ಇದ್ರು ಭೀ ಕೊಡಲ್ಲ. ಇಲ್ಲ ಇಲ್ಲ, ಕೊಡಲ್ಲ ಇದ್ರೂ. ಫೋನ್ ಪೇದಾಗ ರೊಕ್ಕ ಅವ್ರಿ, ಕ್ಯಾಶ್ ಇಲ್ಲ. ತಿರುಗಾಡಿ ತಿರುಗಾಡಿ ಸಾಕಾಯ್ತು. ಆಲ್ರೆಡಿ ಬಸ್ ಒಳಗೆ ಏರಿದ್ದೇವೆ ನಾವು. ಆನ್ಲೈನ್ ನಡೆಯಲ್ಲ. ಬಸ್ ಒಳಗೆ ಮತ್ತೆ ಇಳಿದು ಕ್ಯಾಶ್ ತೆಗಿಲಿಕ್ಕೆ ಒಂದು ಗಂಟೆ ಆಯ್ತು ರೀ ತಿರುಗಾಡ್ದು. ಈಗ ಹೋಗಂಬಾರ, ಸುರಪುರ ಬಸ್ಸಿಗೆ ಕುಂದಿರ್ತೀವಿ. ಮಹೇಶ, ಯಾವ ಬಸ್ಸಿಗೆ ಕುಂತಿದಿ?
ತಿಂಥಣಿ ಬ್ರಿಡ್ಜ್, ಲಿಂಗಸೂರ್ ಬಸ್.
ತಿಂಥಣಿ. ಹಾಂ,
ತಿಂಥಣಿ ಮನೆಗೆ ತಿಂಥಣಿ.
ತಿಂಥಣಿ ಬ್ರಿಡ್ಜಿಗೆ ಕೂತಿದಿ.
ಹಾ.
ಏ, ಇದು ಕ್ಯಾಶಿನ ತಲ ಇಡ್ತೀರಿ?
ಏ ಅವ್ವ, ಮನಾರ್ತಿರಿ ಹಿಂದಿ ಅದ ಪರೇಶಾನ್ ಆಗಲ್ಲ ರೊಕ್ಕ.
ಹಾಂ, ನಮ್ಮ ಅಣ್ಣನ ವಾಚ್ ಹೆಂಗದ ಕಮೆಂಟ್ ಹಾಕಿ ಕಮೆಂಟ್ ಇದು ತೋರ್ಸಿ. ಮಹೇಶಾಗ ವಾಚ್ ತಗೊಂಡಿದ್ದೇವ್ರಿ. ಹೆಣ್ಣು ನೋಡ್ಲಿಕ್ಕೆ ಹೊಂಟಿದ್ದೆಲ್ಲ ಆಗಿದೆ ಅಲ್ಲೇ. ಜಾತ್ರೆಗೆ ಹೆಣ್ಣು ನೋಡೋದ ಇವ್ನಿಗೆ. ಯಾರೇ ಜಾತ್ರೆಗೆ ಹೆಣ್ಣು ನೋಡಿದ್ರೆ ನೀವೇ ಹೇಳ್ರಿ. ಜಾತ್ರೆ ಒಳಗೆ ಹೆಣ್ಣು ನೋಡ್ಲಿಕ್ಕೆ ಹೋಗ, ಜಾತ್ರೆನೂ ಅದ ರೀ, ಹಂಗೆ ಹೆಣ್ಣು ನೋಡಕ್ಕೆ ಹೊಂಟಿದ್ದೆವು. ಅಲ್ಲಿ ವಾಚ್ ತೊಗೊಂಡಿದ್ದೆವು, ಮತ್ತು ಡ್ರೆಸ್ ಅದೆಲ್ಲ ತೊಗೊಂಡ್ರಿ ಅವ. ಆ ಕಡೆ ಬ್ಯಾಗ್ನ್ಯಾಗ ವಾಚ್ ಹೆಂಗದ ನಿನ್ನೆ ನಿನ್ನೆ ಸ್ವಲ್ಪ ತೋರ್ಸ್ ಚಂದ. ಇದು ಎಷ್ಟು ಭಯ್ಯ?
700.
700 ರೂಪಾಯಿ ಆಯ್ತು ನೋಡ್ರಿ ವಾಚಿಗೆ.
7,000 ಅನ್ಬೇಕು.
ಕಾಕ ನೋಡ್ರಿ ಈಗ.
7,000 ರೂಪಾಯಿ.
7,000 ರೂಪಾಯಿ ಆಯ್ತು ನೋಡ್ರಿ ವಾಚಿಗೆ. ಏ ಭಾಳ ಕಮ್ಮಗದ. ಸೊ ಬರ್ರಿ ಹೋಗಮಂತ್ರಿ ಫ್ರೆಂಡ್ಸ್. ಈಗ ಎಡ್ತನ ಆಗ್ತದ ಮಹೇಶ್?
ಕ್ಲಾಸಿಕ್. ಹಾ.
ಎಡ್ತನ?
ಏನ್?
ಇಲ್ಲಿದ.
ತಾಸ್.
3 ಗಂಟಾ.
3 ಗಂಟೆ.
3 ತಾಸು, 3 ತಾಸು, 3 ತಾಸು.
ತೊಂಬ್ರ ಚುಕ್ಕಳಿ ಎಲ್ಲ ತಗೋ ಒತ್ತಾಟೆ.
ಏ ಬರ್ರಿ ಬರೀಲಿ.
ಅಲ್ಲಿ ಇಲ್ಲಿ ಬಿಡ್ಲಾಕ್ ಹೋಗ್ಬೇಡ.
ಬರ್ರಿ.
ಇಲ್ಲೇ ಹೆಂಗ್ ಮಾಡ್ತಾರೆ?
ಥಂಡ ನೀರು ಕುಡಿತೀರೇನು?
ತಾಯಿ ಕಡೆ.
ಹಂಗೆ ನೀರಿನ ಬಾಟ್ಲಿ ರೀ. ಬಸ್ ಏರ್ದಾರ ಇಳ್ದಿದ ಮತ್ ನಾವು ಕ್ಯಾಶ್ ಇಲ್ಲ ಬಟ್ಟಿ. ಯಾಕೆ ಈ ಕಡೆ ಉಂಡಿದಲ್ಲ ಹೀಗೆ?
ಮತ್ತು ಹೊಸ
ಆಮೇಲೆ.
ಈ ತಿನ್ನಕ್ ಬೇಕು ಅದಕ್ಕೆ.
ತಿಲ್ಲಕ್ ಏನೇ
ಏನ್ ತರ್ಲಿ?
ನನಗ ಇದು ತಗೊಂಬ.
ಚಿಪ್ಸ್ ತಗೊಳ್ಳಿ.
ಚಿಪ್ಸ್.
ಏ ಚಿಪ್ಸ್ ಗಿಪ್ಸ್ ಅಂತ ತಗೊಳಪ್ಪ.
ಕುರ್ಕುರಿ.
ಮಾಮ, ಬಿಸ್ಕೆಟ್.
ಅಲ್ಲಿ ಮುಂದ್ ಸಿಗ್ತಾನ ತಗೋ ಮಂಗೆ.
ಅಲ್ಲಿ ಮುಂದೆ ತೊಗೊಳಮ್, ಇನ್ನ ಟೈಮ್ ಅದ, ಇನ್ನ ಜರ್ನಿ ಬಕ್ಕದ. 3 ಗಂಟೆ ಆತ. ವಿಜ್ಜಿ ಇಲ್ಲನ?
ವಿಜ್ಜು.
ಮಮ್ಮಿ.
ಈ ಕಡೆ ಬಾ ಅಂತ.
ವಿಜ್ಜಿ ಇಲ್ಲ ಅದಕ್ಕೆ.
ಏ ಪಿಲ್ಲಿ ಎಲ್ಲ.
ವಿಜ್ಜಿ ಇಲ್ಲನ?
ನೋಡು.
ಹಾ?
ವಿಜ್ಜಿ ಕಾಣಲಾಗಿಲ್ಲ. ಇದೆ ಬಾರ ಅವನೇನ.
ಎಲ್ಲಿನ?
ಬಿಡ್ತು ಬಸ್ ಇಲ್ಲ.
ಫುಲ್ ಡೈರೆಕ್ಟ್ ಹೋಗ್ತದ.
ಯಾರಿಗೆ?
ಇರ್ಲಿ ಬಿಡ್ಲಿ, ಹಂಗೆ ಬಂದ್ ನೋಡಕ್.
ಮಮ್ಮಿ, ಅದು ಮಬ್ಬೆ.
ಬೊಂಬೆ ಮಟ್ಟ.
ಅಣ್ಣ, ಇಟ್ಕೊಂಡಣ? ಮೂರ್ ಕೊಡು.
ಫ್ರೆಂಡ್ಸ, ಬಂದ್ರ ಪ್ಲೇನ್ ಚಾಲೂ ಮಾಡಿದ್ರು ನೋಡ್ರಿ ಇವ್ರು ತಿನ್ಲಕ್ಕ. ನಾವು ಇದ್ದೇವೆ ಅಂದ್ರೆ ಏನು ಕೇಳಲ್ರಿ ಜಾಸ್ತಿ. ಅವ್ರ ಮಾಮ ಇದ್ದನಂದ್ರೆ ಇಂಥ ಪರಿ ಏನು ಖರ್ಚು ಅಂದ್ರೆ ಏನು ಕೇಳೇ ಬ್ಯಾಡ್ರಿ ನೀವು. ಹಾಗೆ ಬಸ್ಸಿನಾಗ ಕುಂತ ತಕ್ಷಣ ಬೊಂಬಾಯಿ ಮಿಠಾಯಿ, ಬೊಂಬಾಯಿ ಮಿಠಾಯಿ ಮಾಡೋಕ್ಕೆ 30 ರೂಪಾಯಿ ಬೊಂಬಾಯಿ ಮಿಠಾಯಿ ತೊಗೊಂಡಾರ ನೋಡ್ರಿ ಮೂರು ಮಂದಿ ಒಂದೊಂದು. ಭಾಳ ಎಂಜಾಯ್ ಮಾಡ್ಕೊತ ಹೋಗ್ಲಕತ್ತಾರ ರೀ. ಬಕ್ಕು ದಿನ ಮ್ಯಾಗ ಹೋಗ್ಲತ್ತೀವಲ್ರಿ, ಅದು 3 ಗಂಟೆ, 3 ಗಂಟೆ 4 ಗಂಟೆ ಜರ್ನಿ ಅದ ರೀ ಫ್ರೆಂಡ್ಸ. ಯಾವ ರೀತಿ ಆಗ್ತಂತ ತೋರಿಸ್ತೀನಿ. ಆಕಿ ನಮ್ಮ ಪಿಲ್ಲು ಅವ್ರ ಪಪ್ಪ ಕರೀತೀರಿ, ಪಪ್ಪ ನಾನು ಬೊಂಬಾಯಿ ಮಿಠಾಯಿ ತಿಲ್ಲತ್ತೀನಿ ಹಾಲಕತ್ತು. ಬಟ್ ವಯಸ್ಸು ಕಟ್ ಕಟ್ ಆಗಿದ್ರ ಸಲಿಂದ ನಾನು ವಯಸ್ಸು ಹಾಕ್ಲತ್ತೀನಿ. ನಮ್ಮದು ಮಹೇಶ್ ತಿನ್ನು ಅಂದ್ರೆ ತಿಂದಿಲ್ಲ ರೀ. ನಮ್ಮದು ಕಾಕ ನಂಗೆ ಮತ್ತು ನಮ್ಮ ಪಿಲ್ಲುಗ ಹೂವು ಇಸ್ಕೊಟ್ಟಾರಿ, ಅಂದ್ರೆ ತಲೆಗೆ ಹಾಕೊಳ್ಳೋ ಹೂವು ಇಸ್ಕೊಟ್ಟಾರಿ. ಅಲ್ಲೇ ಬರಳಗೆ ಇಬ್ರಿಗೆ ಒಂದೊಂದು ಹೂ, ಅಕ್ಕಿಗೊಂದು ನಂಗೆ ಹೂವು ಇಸ್ಕೊಟ್ಟಾರಿ. ಈಗ ಯಾರೂ ಇಲ್ಲ ನೋಡ್ರಿ ಫ್ರೆಂಡ್ಸ ಬಸ್ಸಿನ್ಯಾಗ. ಮುಂದೆ ಹೋಗ್ತಾ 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 ಫುಲ್ ಅಂದ್ರೆ ಫುಲ್ ಗರ್ದಿ ಆಗಿಬಿಡ್ತದೆ. ಈ ಸದ್ಯಕ್ಕಂತೂ ಯಾರೂ ಇಲ್ಲ ಬಸ್ನ್ಯಾಗ. ನಾವು ಇಷ್ಟು ಜನ ಅದಕ್ಕೆ ಎಂಜಾಯ್ ಮಾಡ್ಕೋತ, ವೀಡಿಯೋ ಮಾಡ್ಕೋತ, ತಿನ್ಕೋತ ಉಣ್ಕೋತ ಹೊಂಟೀವ್ರಿ. ನಮ್ಮ ಅಣ್ಣ ಭಾಳ ಅಂದ್ರೆ ಭಾಳ ಖರ್ಚು ಮಾಡ್ತಾನೆ ರೀ. ತಿಲ್ಲಕ ಉಳ್ಳಕ ರೊಕ್ಕ ಹಾಕಲ್ಲ. ಏನು ತೊಗೋತಿರ್ತೋ, ಏನ್ರ ಬಂದು ಅಂದ್ರೆ ಹಾಗೆ ತೊಗೊಂಡೇ ಬಿಡೋದ್ರಿ. ಹಂಗೆ ಖರ್ಚು ಮಾಡಿಬಿಡ್ತಾರೆ, ಲೆಕ್ಕನೇ ಇಲ್ಲ ಅದು ಖರ್ಚು ಮಾಡ್ಲಕ್ಕ. ಇದೇ ಆಯಿತು. ಹಾಂ, ಮಕ್ಕೊಂಡಿದ್ದೆಲ್ಲ? ಮಕ್ಕೊಂಡಿದ್ದೇನು? ಸುಮ್ಮ ಮಕ್ಕೊಂಡಿದ್ದಿ? ಖರೆ ಖರೆ ಮಕ್ಕೊಂಡಿದ್ದಿ? ಅವ ಇಲ್ಲ. ಹ್ಞೂ.
ಮಾಮ ಬಿ ಮಕ್ಕೊಂಡನ. ಈ ಕಡೆ ವಿಜ್ಜಿನೂ ಮಕ್ಕೊಂಡನ. ಇದು ಜೇವ್ರಿಗೆ ಏನು ಫ್ರೆಂಡ್ಸ, 1 ಗಂಟೆ ನೋಡ್ರಿ ಆಕರ ಕೂತಿದ್ದೆವು. 12 ಆಗ್ಯದ, 12ರ ತನಕ ಜೇವ್ರಿಗೆ ಬಂದಿದ್ದೆವು. ಜೇವ್ರಿಗೆ ಸ್ಟಾಪ್ ಆಗ್ಯದ. ಮಕ್ಕೊಂಡನ ನಮ್ಮ ವಿರಾಜ್. ಫ್ರೆಂಡ್ಸ, ಇಲ್ಲಿ ಸುರಪುರಕ್ಕೆ ಬಂದಿದ್ದೇವೆ ರೀ. ಬಂದು ಮಜ್ಜಿಗೆ ತೊಗೊಂಡೇವ್ರಿ. 10 ರೂಪಾಯಿ ಒಂದು ಹತ್ರ ಮಟ್ಟ ಮಟ್ಟ. ಸೊ ಅಷ್ಟು ಮಂದಿ ಒಂದೊಂದು ತಿಲ್ಲತ್ತಿದ್ದೆವು. ನಾನು ವಿಜ್ಜು ಒಂದ್ರಿ, ವಿರಾಜ ಮತ್ತು ಪಿಲ್ಲು ಒಂದು ತೊಗೊಂಡಾರಿ, ಮಹೇಶ ಒಂದು ಮತ್ತು ನಮ್ದು ಕಾಕ ಒಂದು. 4 40 ರೂಪಾಯಿ ನೋಡ್ರಿ ಫ್ರೆಂಡ್ಸ. ಏನು ತಿಂತೀವ ಒಟ್ಟು ತಿನ್ಲಿಕ್ಕೆ ಇದ್ರೆ ಇಲ್ಲ ನೋಡ್ರಿ, ಅಂಥ ಪ್ರೀತಿಯಿಂದ ಎಂಜಾಯ್ ಮಾಡತ್ತಿದ್ದೆವು. ಎಲ್ಲರೂ ನಮಗೆ ನೋಡತ್ತೀರಿ. ಇಬ್ಬರು ಬೈಟು ಬೈಟು ತಿಲ್ಲಕತ್ತಿದ್ದೇವ್ರಿ. ವಿಜ್ಜು ನಾವು ಇಬ್ಬರು ಒಂದೊಂದು. ಒಂದು ಸ್ವಲ್ಪ ಮನ್ಕೊಂಡು ಎದ್ದಿದ್ನಲ್ರಿ ವಿಜ್ಜು. ನಂಗೆ ಒಂದು ಜರ ಬಿಸಿಲು ಅಂದ್ರೆ ಬಿಸಿಲದ, ಕಂಡಪಟ್ಟಿ ಬಿಸಿಲದ. ಅದಕ್ಕೆ ಬಿಸಿಲಾಗ ಒಂದು ಜರ ಮಜ್ಜಿಗೆ ಕುಡಿದ್ರೆ ಅಂತ ಹೇಳಿ ಒಂದು 50 100 ರೂಪಾಯಿ ಮಜ್ಜಿಗೆ ಹೋಗಿ ನೋಡ್ರಿ. ಅವ್ರು ಎರಡೆರಡು ಪ್ಯಾಕೆಟ್ ಕುಡ್ದಾರೆ. ಮಹೇಶ ಎರಡೆರಡು ಮೂರು ಮೂರು ಪ್ಯಾಕೆಟ್ ಕುಡ್ದಾನ್ರಿ. ಫುಲ್ ಅಂದ್ರೆ ಫುಲ್ ಕೇಳಕ್ಕೆ ಹೋಗ್ಬೇಡ ಅಂತ ಪರಿ ತಿಂದಾನ್ರಿ ಅವ. ಆಯಿತು ಫ್ರೆಂಡ್ಸ್, ಇಲ್ಲೇನು ತಿಂತೀನಿ ಸನಿ ಇದ್ದೇವ್ರಿ ಸದ್ಯಕ್ಕೆ. ಮತ್ತು ಇಲ್ಲಿ ಊಟ ಮಾಡ್ಲಿಕ್ಕೆ ನಿಂತಾರೆ ಅಂದ್ರೆ ಕಂಡಕ್ಟ್ರುಗಳು, ಬಸ್ ಇದು ಅವು ಟಿಕೆಟ್ ತೆಗಿಯೋರೆಲ್ಲ ಊಟ ಮಾಡಕ್ಕೆ ನಿಂತಾರೆ ಡ್ರೈವರ್ಗಳೆಲ್ಲ. ಅದಕ್ಕಾಗಿನೇ ನಾವು ಏನ್ರಿ ಒಂದು ಊಟ ಮಾಡ್ಬೇಕಂತ ಅಂದೆವು. ಅದೇ ಕಲ್ಲಂಗಡಿ ತಿನ್ನೋದು. ಈ ಸುಲಿಗೆ 10 ರೂಪಾಯಿ ಒಂದು ಹತ್ರ 15 ರೂಪಾಯಿ ಮಾಡಿಕೊಡು ಅಂತಂದ್ರೆ ಒಲ್ಲಂದರು ಅವರು. ಇನ್ನೇನು ಕೂತು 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 ಬ್ಯಾಸ್ರ ಬಂದದ ನೋಡ್ರಿ ಫ್ರೆಂಡ್ಸ. 4 ಗಂಟೆ ಆಯ್ತು ನೋಡ್ರಿ ಕುಂತಿದ್ದೆವು. ಒಂದು 11 ಕೂತಿದ್ದೆವು. 3, 3:30 ತನಕ ಅಲ್ಲಕತ್ತದ್ರಿ. ಇನ್ನು ತಿಂತೀನಿ ಬರ್ಲಾಗ್ಯದ್ರಿ. ಅದ್ರಾಗ ಇವ್ರೊಂದು ಉಳ್ಳಕ್ಕೆ ನಿಂತು ಬಿಟ್ಟಾರೆ ಕಂಡಕ್ಟ್ರು. ನಂಗಂತೂ ಫುಲ್ ಹಸು ಅಂದ್ರೆ ಹಸು ಆಗ್ಯದ್ರಿ, ಪಾರ್ಗಳಿಗೆ ಹಸು ಆಗ್ಯದ. ಮ್ಯಾಗ ಮ್ಯಾಗ ತಿಂದ್ರು ಭೀ ಹಾಗೆ ಹಸು ಆಗ್ಯದ. ಅದಕ್ಕೆ ನಾವು ಅದ್ರಾಗ ನಮ್ಮ ವಿರಾಜಗ ಉರಿ ಅಂದ್ರೆ ಉರಿ ಬಂದವ್ರಿ. ಅದಕ್ಕೆ ಮೆಡಿಕಲ್ ಅದ ನೋಡಿ ಮಹೇಶ, ಗೋಳಿ ತೊಗೊಂಬಾ ಅಂತ ಹೇಳಂತ್ರಿ. ಮೆಡಿಕಲ್ ಈಗೆಲ್ಲಿ ಸಿಗ್ತಾವ ಇಲ್ಲಿ? ಅಲ್ಲಿ ಹೋಗೋಣ ತೊಗೊಳಮ್, ಇಲ್ಲೇನು ಮೆಡಿಕಲ್ ಸಿಗಲ್ಲ, ಅಲ್ಲಿ ಹೋಗಿ ಔಷಧ ತೊಗೊಳಮ್ ಅಂದ. ಅದಕ್ಕೆ ಪಾರ್ಗಳಿಗೆ ಏನರ ತಿನ್ಲಿಕ್ಕೆ ತೊಗೊಂಬಾಪ್ಪ, ಹಸು ಆಗ್ಯದ ಅಂತ ಹೇಳಂದ. ಅವರು ಕಲ್ಲಂಗಡಿ ಅದು ಇದು ಚೌನ ಚೌನ ಕೇಳ್ತಾರೆ. ಮನ್ಯಾಗ ಏನು ತಿನ್ನಲ್ಲಲ್ರಿ ಜಾಸ್ತಿ, ಹೊರಗೆ ಬಂದಾಗ ಕೇಳ್ತಾರೆ. ಅದು ನನಗೆ ನಮ್ಮ ಯಜಮಾನ್ರು ಇದ್ರಂದ್ರೆ ಕೇಳಲ್ರಿ ಜಾಸ್ತಿ. ಅವ್ರ ಮಾಮ ಇದ್ನಂದ್ರೆ ಭಾಳ ಅಂದ್ರೆ ಭಾಳ ಇದು ಮಾಡ್ತಾರೆ. ಅವ್ರ ಮಾಮ ಅವ್ರ ಪಪ್ಪಗನು ಕೇಳ್ತಾರೆ ರೀ, ಅವ್ರ ಪಪ್ಪನೂ ಇಸ್ಕೊಡ್ತಾರೆ, ಅವ್ರ ಮಾಮನೂ ಇಸ್ಕೊಡ್ತಾರಲ್ರಿ. ಅದಕ್ಕೆ ಅಂತ ಪರಿ ಖರ್ಚು ಮಾಡ್ತಾರಂತ ಅವ್ರು ಕೇಳ್ತಾರೆ. ನಾ ಖರ್ಚು ಮಾಡಲ್ಲ ಅಂತ ನಂಗೆ ಏನು ಜಾಸ್ತಿ ಕೇಳಕ್ಕೆ ಹೋಗಂಗಿಲ್ಲ ರೀ ಪಾರ್ಗಳು. ಅದೇ ಮಾತಾಡ್ಕೊತ ನಿಂತಿದ್ದೇವ್ರಿ. ಇನ್ನೂ ಎಡ್ತನ ಬರ್ತದ್ರಿ ಕಾಕ, ಯಾವಾಗ ಹೋಗೋದು, ಇನ್ನೂ ಎಡ್ತನ ಆತಂತೇಳಿ ನಮ್ಮ ಕಾಕ ನಾವು ಮಾತಾಡ್ಕೊತ ನಿಂತಿದ್ದೇವೆ ರೀ. ಸೊ ಇನ್ನೇನು ಒಂದು ಸ್ವಲ್ಪ ಸನಿ ಆಗೋಣ ತಿಂತಿನಿಗೆ ಹೋಗ್ತೇವೆ ರೀ. ಅಲ್ಲಿ ಜಾತ್ರೆ ಅದ ರೀ ಫ್ರೆಂಡ್ಸ. ಮಿನಿಮಮ್ ಒಂದು 10 ದಿನಾರ ಜಾತ್ರೆ ಇರ್ತದೆ ರೀ.
ಅದು ಈ ಹುಣ್ಣಿಮೆ ದಿನ ದೊಡ್ಡ ಜಾತ್ರೆ ಇರ್ತದೆ ರೀ ಫ್ರೆಂಡ್ಸ. ಪತ್ರೋಳಿ ಬೀಳೋದು, ಗವಿ ಹೋಗೋದು ಜಾತ್ರೆ ಇರ್ತದ. ನೋಡಮ್ರಿ ಎಷ್ಟು. ನಾವಂತೂ 4 ದಿನ, ಮಿನಿಮಮ್ 4 ದಿನ ಇರ್ಲಕ್ಕೆ ಹೊಂಟಿದೇವ್ರಿ. ನೋಡ್ರಿ, ಈಗನು ಮಜ್ಜಿಗೆ ತೊಗೊಂಡು ಕುಡ್ಲಿಕತ್ತಾನೆ, ಅದೇ ಬೈಲಿಕತ್ತಿದ್ ನಾ ಅವನಿಗೆ. ಇಲ್ಲ, ನಮ್ಮ ಅಣ್ಣ ಸ್ಯಾಂಡ್ವಿಚ್ ತರ್ಲಕ್ ಬಂದಾನ್ರಿ. ನಮಗ ಪರಗಳಿಗೆ ನೀರಿನ ಬಾಟ್ಲಿ ಸ್ಯಾಂಡ್ವಿಚ ತೊಗೊಂಬರ್ಲತ್ತಾನ. ಏನು ತಂದೇನಂತ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ನಿಮಗೆ ಕಾಣಿಸಕತ್ತಿರ್ಬೇಕು. ಈ ಸ್ಯಾಂಡ್ವಿಚ್ ಹತ್ರಿ ಒಳಗೆ ಉಳ್ಳಾಗಡ್ಡಿ ಹಾಕಿ ಏನೇನು ಹಾಕಿ ಮಾಡ್ಯಾರಿ. ಇದೆಲ್ಲ ನಮ್ಗೆ ಇಷ್ಟ ಆಗಂಗಿಲ್ಲ ರೀ ಫ್ರೆಂಡ್ಸ. ನಮ್ಗೆ ವಡಾಪಾವ್, ಬಜ್ಜಿ, ಗೋಬಿ ಮಂಚೂರಿ ಇವೇ ನಮ್ಗೆ ಜಾಸ್ತಿ ಇಷ್ಟ ಆಗೋದು. ತಂದಿದ್ದನ್ರಿ, ಎಲ್ಲರೂ ತಿಲ್ಲಕತ್ತೀವಿ, ಬರ್ರಿ ತಿನ್ನಮಂತ. ಹೊಸದಿತ್ತಲ್ರಿ, ಅದಕ್ಕೆ ತಿಲ್ಲತ್ತಿದ್ದೆವು. ನೋಡ್ರಿ, ನಿಮ್ಗೆ ಕಾಣಿಸಕತ್ತಿರ್ಬೇಕು. ಎಲ್ಲರೂ ಒಂದೊಂದು ತಿಂದೆವು. ಸೊ ಅಲ್ಲಿ ಹೋಗೋಣ ಯಾವಾಗ ಊಟ ಅಂದ್ರೆ ಹೋಗೋಣ ಊಟ ಇರ್ತದೆ ಬಿಡ್ರಿ. ಅಲ್ಲಿ ದಾಸೋಹದಾಗ ಊಟ ಅದು ಮಾಡ್ತಿದ್ದೆವು. ಒಟ್ಟು ಹೊಸಗಿತ್ತಂತ ತೊಗೊಂಡೇವ್ರಿ. ಬರ್ರಿ ಎಲ್ಲರೂ ತಿನ್ನಮ್ಮ. ಕಾಕ ತಿನ್ನು ಅಂದ್ರೆ ವಲ್ಲ ಅಂತಂದ್ರು ರೀ. ನಮ್ಮ ಕಾಕ ತಿನ್ರಿ ತಿನ್ರಿ ಅಂತಂದ್ರೆ ಅವ್ರು ವಲ್ಲತ್ತಿದ್ರು. ನಾನು, ವಿಚ್ಚು, ವಿರದ, ಪಿಲ್ಲು ಅಷ್ಟು ಮಂದಿ ಒಂದೊಂದು ತೊಗೊಂಡು ತಿಲ್ಲಕತ್ತೀವಿ ನೋಡ್ರಿ ಫ್ರೆಂಡ್ಸ. ಬರ್ರಿ ತಿನ್ನಮ್ಮಂತ. ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಇವತ್ತು ನಮ್ಮ ಜರ್ನಿ ಭಾಳ ಅಂದ್ರೆ ಭಾಳ ಹೈರಾಣ ಆಗ್ಯದ ರೀ. ನಮ್ಮ ಜರ್ನಿ ಹೆಂಗೆ ಅನಿಸ್ತು, ನಾವು ಏನೇನೆಲ್ಲ ಮಾಡೀವೆಲ್ಲ ನೀವು ನೋಡಿದ್ರಂದ್ರೆ ಕಮೆಂಟ್ ಹಾಕ್ರಿ. ಯಾಕಂದ್ರೆ ಫ್ರೆಂಡ್ಸ, ಈಗ ಇದು ವಿಡಿಯೋ ಮಾಡೀನಲ್ರಿ, ಸದ್ಯಕ್ಕೆ ಎಡಿಟಿಂಗ್ ಮಾಡಿ ಹಿಂಗೆ ಬಸ್ಸಿನಾಗ ಎಡಿಟಿಂಗ್ ಮಾಡ್ಲತ್ತೀನಿ ರೀ. ಇದಕ್ಕೆ ಬಸ್ನಾಗೆ ಎಡಿಟಿಂಗ್ ಮಾಡಿ ಹಂಗೆ ಅಪ್ಲೋಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಕಷ್ಟ ಅದ ರೀ.
ಮಮ್ಮಿ,
ಸಮಸ್ಯೆ ಆಯ್ತಾವ.
ಬಾಟಲ್ ತಗೋ.
ಏ ಬಾ ಕಾಕ ಕೊಡೋದಿತ್ತು ಹೊಸನಿ ತಿನ್ನಿಲ್ಲ.
ಏನಾವಲ್ಲ.
ಕಾಕ ಒಲ್ಲೆ ಅಲ್ಲತ್ತಾರ, ಅದೇ ಮತ್ತ.
ಊಟ ಮಾಡ್ತೀನಿ.
ಏ ಜ್ಯೂಸ್ ಅಂದ್ರೆ ಯಾರು?
ಯಾರಂದ್ರ ಈಗ ಅವ್ರು ತಿನ್ನಲ್ಲ ಯಾರ ಅವ್ರು ತಿನ್ಬಾ.
ಉಜ್ಜು ಉಜ್ಜು.
ಬಾಬಾ ಕೊಡು ಒಂದು.
ಕಾಕ ವಾಲೆ ಅಲ್ಲತ್ತಾರ ಅವ್ರ ನೀನು.
ಏ ಅಲ್ಲಪ್ಪ, ಏ ಅಲ್ಲಿ ಹೋಗಿ ಊಟ ಮಾಡು.
ಜ್ಯೂಸ್ ಮತ್ತ ಕುಡಿ ಜ್ಯೂಸ್.
ಹೋಗ್ ಊಟ ಮಾಡ.
ಅಕ್ಕ ಜ್ಯೂಸ್ ಮತ್ತ ಕುಡು.
ಏನು ಹೇಳು?
ಮಮ್ಮ ಕುಡು.
ಈ ಗಡಿ 700 ರೂಪಾಯಿ ಇದೆ ಅಲ್ಲ ಅದಾಗ.
ಮಮ್ಮ.
ये 700 रुपये दिए घड़ी, 300 रुपये में.
ಮಾಮು.
ನಮ್ಮ ಅಣ್ಣನೂ ತಿಲ್ಲತ್ತಾನ್ರಿ. ಹಾಗೆ ನಮ್ದು ನೋಡ್ರಿ, ಮಾಜಾ ತೊಗೊಂಬಂದ ನೋಡ್ರಿ ಮಹೇಶ. ಬ್ಯಾಡ ಅಂತೇಳಿ ಅಂದೀನಿ ರೀ ನಾನು. ಅವ ಏನೋ ಜ್ಯೂಸ್ ಕೇಳ್ಯಾನಂತ ವಿಜ್ಜಿ ಜ್ಯೂಸ್ ತೊಗೊಂಬಂದಾನ್ರಿ. ಸುಮ್ಮನೆ ಖರ್ಚು ಮಾಡ್ತಾನೆ ನೋಡ್ರಿ, ಎಷ್ಟು ಹೇಳಿದ್ರು ಕೇಳಲ್ಲ. ಸುಮ್ಮನೆ ಇಂಥ ಪರಿ ಖರ್ಚು ಮಾಡ್ತಾನೆ. ಸ್ಯಾಂಡ್ವಿಸ ಒಂದು 300, 400 ರೂಪಾಯಿ ಬರೀ ತಿಲ್ಲಕ್ಕೆ ಹೋಗಿ, ಬಸ್ಸಿನಾಗ ತಿಲ್ಲಕ್ಕೆ ಹೋಗಿರ್ಬೇಕು ನಮ್ಗೆ. ಈ ರೀತಿ ಖರ್ಚು ಮಾಡ್ತಾನೆ. ಸೊ ಓಕೆ ರೀ ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ ರೀ. ಆಯ್ತು, ಇನ್ನೊಂದು 15 ನಿಮಿಷದಾಗ ಹೋಗಿ ಮುಟ್ತೀವಿ. ವಿಜ್ಜಿ.
15 ನಿಮಿಷದಾಗ ಹೋಗಿ ಮುಟ್ಟೋಣ. ಅಲ್ಲಿಂದ ಏನೇನಾಗುತ್ತೋ ಏನೇನಿಲ್ಲೋ ಏನೋ ತಿಂತೀನಿ ಹೋಗಿ ಮುಟ್ಟಿಲ್ಲ ರೀ ನಾವು. ಅಲ್ಲಿ ಇದು ಇಲ್ಲಿಗೆ ಏನು ಮಾಡ್ತೀನಿ ರೀ. ಅಲ್ಲಿ ಹೋದ್ಮ್ಯಾಗ ಏನೇನಾಗುತ್ತೋ ಏನೇನಿಲ್ಲೋ. ಫಸ್ಟ್ ಟೈಮ್ ನಾನು ಅಂದ್ರೆ 7 ವರ್ಷದ ಮ್ಯಾಗ ಊರಿಗೆ ಹೊಂಟಿದ್ರಿ ನಮ್ಮ ಮನೆ ದೇವ್ರಿಗೆ. ಅಲ್ಲಿ ಹೋದ ಬಳಿಕ ಯಾವ ರೀತಿ ಇರ್ತದೆ ಏನು ಸುದ್ದಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದೇ ರೀತಿ ನೋಡಿ ಸಪೋರ್ಟ್ ಮಾಡಿರಿ. ಅದ್ರಾಗ ನಮ್ಮ ಅಣ್ಣಾಗ ಹೆಣ್ಣು ನೋಡ್ತೀವಲ್ಲ ರೀ, ಅಲ್ಲೇ ಜಾತ್ರೆಗೆ ಯಾವ ರೀತಿ ಹೆಣ್ಣು ನೋಡ್ತೀವಿ ಅಲ್ಲಿ ಎಲ್ಲನೂ ಶೇರ್ ಮಾಡ್ಕೋತೀನಂತ್ರಿ. ಸೊ ನಮ್ಮ ಅಣ್ಣಾಗ ಆಲ್ the best ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಬಕ್ಕಳು ದಿನ ಐತ್ರಿ ಮದ್ವೆ ಮಾಡ ಮದ್ವೆ ಮಾಡೋದು ಬ್ಯಾನ್ ಬಿದ್ದಾನ್ರಿ. ಹೆಣ್ಣು ನೋಡ್ಲಕ್ಕ ಹೊಂಟಿದ್ದೆವು, ಹಾಗೆ ಜಾತ್ರೆಗೆ ಭೀ ಹೊಂಟಿದ್ದೆವು ರೀ. ಮತ್ತು ಜಾತ್ರೆಗೆ ಭೀ ಓಂ ನಮಃ ಶಿವಾಯ ಅಂತ ಹಾಕ್ರಿ. ನಮ್ಮ ಅಣ್ಣನಿಗೆ ಮ್ಯಾರೇಜ್ ಅದ ಇದು, ಸೊ ಹೆಣ್ಣು ನೋಡಕ್ಕೆ ಹೊಂಟಿವಲ್ರಿ, ಆಲ್ the best ಅಂತ ಹಾಕ್ರಿ ಫ್ರೆಂಡ್ಸ. ಖುಷಿ ಆಗ್ತದ್ರಿ, ಒಳ್ಳೇದಾಗಲಿ ನಮ್ಮ ಅಣ್ಣಗೆ ಅಂತ ಹೇಳ್ಕೆ. ಅವನಿಗೆ ಜಲ್ದಿ ಹೆಣ್ಣು ಸಿಕ್ಕಿ ಜಲ್ದಿ ಮದ್ವೆ ಆಗಲಿ ಅಂತೇಳಿ ಎಲ್ಲರೂ ಕಮೆಂಟ್ ಹಾಕ್ರಿ. ಓಕೆ ರೀ, ಇವತ್ತಿಂದು ಇಲ್ಲಿಗೆ ಏನು ಮಾಡ್ತೀನಿ, ಮತ್ತೆ ನಿಮ್ಗೆ ಮುಂದಿನ ವ್ಲಾಗ್ ಒಳಗೆ ಸಿಗಮಂತ್ರಿ. ಏನೇನು ಆಗತ್ತೆ ಫುಲ್ ಅಂದ್ರೆ ಫುಲ್ ಎಕ್ಸ್ಮೆಂಟ್ ಇದು ಇರ್ತದೆ ರೀ. ಬಟ್ ನಾವು ವಾಯ್ಸ್ ಮಾತಾಡೀನಿ ರೀ, ಮಾತಾಡಿದೇವ್ರಿ ಎಲ್ಲರೂ. ನನ್ನ ಮೊಬೈಲ್ ಒಂದು ಸ್ವಲ್ಪ ಸ್ಟ್ರಕ್ ಆಗೋದು ಆಗ್ತದಲ್ಲ ರೀ, ಅದಕ್ಕಾಗಿಯೇ ಮಾತಾಡಿದ್ದೆಲ್ಲ ನಡ್ಬರ್ಕ್ ನಡ್ಬರ್ಕ್ ಕಟ್ ಕಟ್ ಕೇಳಿಸ್ತದ. ಅದಕ್ಕಾಗಿಯೇ ನಾ ಮ್ಯಾಗ ವಾಯ್ಸ್ ಹಾಕ್ತಿರ್ತೀನಿ ರೀ. ಏನು ಅನ್ಕೋಬೇಡ್ರಿ ಫ್ರೆಂಡ್ಸ, ಜಾಸ್ತಿ ವಾಯ್ಸ್ ರೆಕಾರ್ಡ್ ಮಾಡಿನೇ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಕಟ್ ಕಟ್ ಕೇಳಿಸ್ತದೆ ಅಂಥೇಳಿ. ಸೊ ಇದೇ ರೀತಿ ಇಲ್ಲಿದೆ ನೋಡಿ ಸಪೋರ್ಟ್ ಮಾಡಿರಿ. ಆ ಜ್ಯೂಸ್ ನಮ್ಮ ವಿಜ್ಜಿ ಅಂತೂ ಜ್ಯೂಸ್ ಕುಡು ಕುಡು ಅಂದ್ರೆ ಯಾರಿಗೆ ಕೊಡ್ತಾನೆ ಇಲ್ರಿ. ನೋಡ್ರಿ, ಅವ ಒಬ್ಬನೇ ಕುಡ್ಲಿಕತ್ತಾನ ವಿಜ್ಜಿಗೆ, ಅವ್ರಿಗೆ ಕುಡು ಅಂದ್ರೆ ಕೊಡಲಾಗ್ಯಾನ, ನಮಗೆ ಕುಡು ಅಂದ್ರೆ ಕೊಡಲಾಗ್ಯಾನ ಅಂತ ಪರಿ ಚಟ್ವಾಣ ಅಂದ ವಿಜ್ಜಿ.
ಇಲ್ಲೇ ಕುಂದ್ರಸೋಗ ಮಾಡ್ರಿ, ಕಿಲಿ ಕಿಲಿ ಬಿಟ್ಟಾಗ ಆ ಗಾಡಿ ಓಡಕತ್ತದ.
ಇಲ್ಲೇ ಅವ್ರಿಗೆ ಕುಂದ್ರಿಸಿ ನಾಷ್ಟ ಮಾಡಿ ಬರೋ ವಿಜ್ಜಿಗೆ ಏನು ಕೊಡೋದಿಲ್ಲ. ನೀವು ಒಬ್ಬರೇ ಜ್ಯೂಸ್ ಕುಡ್ದಿದ್ದಿಲ್ಲ? ಮುಟ್ಟೆಗತ್ ಕುಡು, ಟೇಸ್ಟ್ ನೋಡ್ತಾನೆ.
ಕೊಡ್ತಾನವ ಶಾಣೆ ಅನ.
ಕೊಡು.
ನಂತರ ಇದು.
ಅಕ್ಕ ಕೊಡು.
ನಂತ.
ಇಲ್ಲ. ಇಲ್ಲ.
ಕುಡ್ದಿಲ್ಲ.
ವಿಜ್ಜಿ.
ಎಲ್ಲಿ ಬಿ ಬರ್ತಾರೆ ಆನ್ಲೈನ್, ನೀವು ಆನ್ಲೈನ್ ಎಲ್ಲಿ ಬೇಕು ಎಲ್ಲಿ ಎಲ್ಲಿಗೆ ಬರ್ತದೆ ಅದ್ರದ್ದೇನಿಲ್ಲ. ನೀವು ಅಡ್ರೆಸ್ ಏನಿರ್ತಾರೆ ಅದು ಇಟ್ಟೆ ಸರಿಯಾಗಿರಬೇಕು.
ಏ ಕುಡಿ, ಅವನಿಗೆ ಒಂದರ ಕುಡು ಕುಡು.
ಬಜ್ಜಿ ಗರ ಗರ.
ಹಾ.
ಆಧಾರ್ ಕಾರ್ಡ್ ಎಲ್ಲಿ ಇದ್ರು ಬಿ ಹೋಗ್ತದ.
ಚಂದ ಇದ್ದಿದ್ದಿಲ್ಲ.
ಅವ್ರ ಬಳಿ ಎಲ್ಲಿಗೆ ಹೋಗೋದು.
ಯಾರನ್ನಂದ್ರ ಅಲ್ಲಿ ಮಹಾರಾಷ್ಟ್ರಲಿಂತ ಹೆಂಗ ಆನ್ಲೈನ್ ಫಾರ್ಮ್ ತುಂಬ್ತೀರಿ? ಅದು ಮಹಾರಾಷ್ಟ್ರ ಅದಂದ್ರು. ಈಗ ಆಧಾರ್ ಕಾರ್ಡ್ದಾಗ ಹಿಂದ್ಯಾಗ ಮರಾಠ್ಯಾಗ ಆದ್ರಿ.
ಹಾ.
ಮತ್ತ ಆನ್ಲೈನ್ ಫಾರ್ಮ್ ತುಂಬಿ ಹೋಗಿ ಹೋದಷ್ಟು.